First film for heroine and hero also. Very good concept picture. ಈಗಿನ ಜನ್ರೇಷನ್ಗೆ ಏನಿದೆಯೋ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆಯದಾಗಲಿ. ನಮ್ಮ ಫಸ್ಟ್ ಪ್ರೊಡ್ಯೂಸರ್, ಫಸ್ಟ್ ಪಿಕ್ಚರು, ಮತ್ತು ನಮ್ಮ ಹೀರೋ, ಹೀರೋಯಿನ್ನು, ಡೈರೆಕ್ಟ್ರು ಎಲ್ಲ ಹೊಸಬರಿದ್ದರೂ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಆಲ್ the best Giridhar, ಒಳ್ಳೆಯದಾಗಲಿ.
ಚೆನ್ನಾಗಿದೆ ಫಿಲಿಮ್. ಇವತ್ತಿನ ಜನ್ರೇಷನ್ಗೆ, ಯೂತ್ವರೆಗೆ ಒಂದು ಮೆಸೇಜ್ ಕೊಡುವಂತ ಸ್ಟೋರಿ ಇದೆ.
ಸಿನಿಮಾ.
ಮತ್ತೆ ಸಿನಿಮಾನು ಅಷ್ಟೇ, ಹೊಸ ಹೀರೋ ಹೀರೋಯಿನ್ನು, ಕಾನ್ಸೆಪ್ಟ್ ಚೆನ್ನಾಗಿದೆ. ನೋಡ್ಬೋದು, ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ 2.5 ಗಂಟೆ ಕಾಲ ಕಳೀಬೋದು ಆರಾಮಾಗಿ ನೋಡುವಂಥ ಫಿಲಮ್ ನೋಡ್ಬೋದು. ಎಲ್ಲರೂ ಬಂದು ನೋಡಿ, ದಯಮಾಡಿ.
ಪ್ರೋತ್ಸಾಹಿಸಿ ಕನ್ನಡ ಸಿನಿಮಾ.
ಕನ್ನಡ ಸಿನಿಮಾಕ್ಕೆ ಮತ್ತೆ ಕನ್ನಡ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕು. ನಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಂಡು.
ಚೆನ್ನಾಗಿದೆ, ಚೆನ್ನಾಗಿದೆ.
ಮೂವಿ ತುಂಬಾ ಸಸ್ಪೆನ್ಸ್.
ಹಾರರ್ ಮೂವಿ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಸೆಕೆಂಡ್ ಪಾರ್ಟ್ ಅಂತೂ ತುಂಬಾ ಚೆನ್ನಾಗಿದೆ.
ನೆಕ್ಸ್ಟ್ ಪಾರ್ಟಿಗೆ ವೆಯ್ಟ್ ಮಾಡುವಂತ movie. Thank you.
One of the wonderful movie. Sandalwood ಅಲ್ಲಿ ಈ ತರ ಮೂವಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ತುಂಬಾ ಕ್ಯೂರಿಯಾಸಿಟಿ ಇದೆ. ಇನ್ಸ್ಪೆಕ್ಟರ್ ಏನೋ ಅಂತಾನೆ ಗೊತ್ತಾಗ್ತಾ ಇಲ್ಲ. ಪಾರ್ಟ್ 2 ಬರ್ಬೋದು ಅನ್ಸುತ್ತೆ. ನಿಜವಾಗ್ಲೂ 2.5 ಗಂಟೆ 2.5 ನಿಮಿಷ ಆದಷ್ಟು ನಮಗೆ ಟೈಮ್ ಹೋಗೋದೇ ಗೊತ್ತಾಗ್ಲಿಲ್ಲ. ತುಂಬಾ ಚೆನ್ನಾಗಿದೆ ಮೂವಿ. ಕನ್ನಡ ಮೂವಿ ಬಂದು ಬೆಳೆಸಿ, ಹಾರೈಸಿ, ಒಳ್ಳೇದಾಗ್ಲಿ.
ಸಸ್ಪೆನ್ಸ್, ಟ್ರೆಂಡಿಂಗ್, ಚೆನ್ನಾಗಿದೆ ಮೂವಿ, ಬಂದ್ ನೋಡಿ.
ತುಂಬಾ ಚೆನ್ನಾಗಿದೆ. ಸಸ್ಪೆನ್ಸ್, ಕಾಮಿಡಿ ಎಲ್ಲ ಚೆನ್ನಾಗಿದೆ. ಏನು ಬೇಜಾರಾಗಲ್ಲ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಆ ಸಾಂಗ್ಸ್ ಚೆನ್ನಾಗಿದೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಲಿ ಅಂತ.
ಸೀಟ್ ಎಡ್ಜ್ ಅಲ್ಲಿ ಕುತ್ಕೊಂಡು ನೋಡೋ ತರಾನೇ ಇದೆ Seat Edge film.
Second half ಅಲ್ಲಿ ತುಂಬಾ ಎಕ್ಸೈಟೆಡ್ ಆಗಿತ್ತು. Thank you. Second half ತುಂಬಾ ಚೆನ್ನಾಗಿದೆ.
ನೈಸ್, ನೈಸ್, ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ತುಂಬಾ ಚೆನ್ನಾಗಿದೆ. All the best for movie.
ಹಾ, ಚೆನ್ನಾಗಿದೆ.
ಕ್ಯೂರಿಯಾಸಿಟಿ ಜಾಸ್ತಿ ಇದೆ, what next ಅಂತ. ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಕಾಮಿಡಿ ಇದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಎಲ್ಲರಿಗೂ ಹೇಳಿ ನೋಡಕ್ಕೆ.
ಕಾಮಿಡಿ, ಹಾರರ್ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಬಂದ್ ನೋಡಿ.
ಕಾಮಿಡಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಕುತ್ಕೊಂಡು ನೋಡ್ಬೋದು ಫಿಲಮು ಕನ್ನಡ ಅಂತ.
ತುಂಬಾ ಚೆನ್ನಾಗಿದೆಯಪ್ಪ. ಕಾಮಿಡಿ ತರ ಫಸ್ಟ್ ಸ್ಟಾರ್ಟಿಂಗ್, ಆಮೇಲೆ ಸ್ಟೋರಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿದ್ದು ಅವರು. ಫಸ್ಟ್ ಹಾಫ್ ಗಿಂತ ಸೆಕೆಂಡ್ ಹಾಫ್ ತುಂಬಾ ಇಂಟ್ರೆಸ್ಟ್ ಆಗಿದೆ. ಆಕ್ಚುಲಿ ಫಸ್ಟ್ ಹಾಫ್ ತುಂಬಾ ಚೆನ್ನಾಗಿದೆ, ಕಾಮಿಡಿ ಎಲ್ಲ, ಟೈಮ್ ಹೋಗೋದು ಗೊತ್ತಾಗಲ್ಲ. And second half full horror, thriller and ತುಂಬಾ ಚೆನ್ನಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ. Thank you. ನನಗೆ ಆಕ್ಚುಲಿ ಹಾರರ್ ಮೂವಿ ತುಂಬಾ ಇಷ್ಟ. ಭಯ ಆಯ್ತು, ಬಟ್ ಲಾಸ್ಟ್ ತುಂಬಾನೇ ಭಯ ಆಯ್ತು. ಅದೇ ಕಾಮಿಡಿ ಹಾರರ್ ಎರಡೂ ಇಷ್ಟ ಆಯ್ತು. ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ, ಎಲ್ಲಾನು ಚೆನ್ನಾಗಿದೆ. ನನಗೆ ಎಸ್ಪೆಷಲಿ ಎಲ್ಲಾನು ಇಷ್ಟ ಆಯ್ತು.
ಸರ್, ಹೇಗೆ ಅನಿಸ್ತು?
ಸಿನಿಮಾ ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಇಂಥ ಒಳ್ಳೆ ಮೂವಿ ಚೆನ್ನಾಗಿ ಬಂದಿದೆ. ಇದನ್ನ ಸಪೋರ್ಟ್ ಮಾಡಿದ್ರೆ ಇನ್ನೂ ಜನಕ್ಕೆ ಎಲ್ಲ ಇದಾಗುತ್ತೆ. ಮತ್ತೆ ಹಾರರ್, ಕಾಮಿಡಿ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಮಾಡಿದೆ.
ತುಂಬಾ ಚೆನ್ನಾಗಿದೆ ಸರ್. ಕಾಮಿಡಿ ಇಲ್ಲ, ಆಕ್ಚುಲಿ ಸಸ್ಪೆನ್ಸ್ ಥ್ರಿಲ್ಲಿಂಗ್ ಆಗಿದೆ. So I like that.
Picture ತುಂಬಾ ಚೆನ್ನಾಗಿದೆ. ಎಲ್ಲ ರೀತಿಯಿಂದ ನೋಡ್ಬೋದು. 2 ಗಂಟೆ ಇದಾಗುತ್ತೆ ಗೊತ್ತಾಗಲ್ಲ. ಟೈಮ್ ಪಾಸ್ ಆಗುತ್ತೆ. ಎಲ್ಲ ನೋಡ್ಬೇಕು. ಓಕೆ.
ಒಳ್ಳೆ ಮೂವಿ, ಒಳ್ಳೆ ಹಾರರ್ ಮೂವಿ Seat Edge. Siddu ಅವರು, ಚೇತನ್ ಶೆಟ್ಟಿ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ನೋಡಿ.
ಲೈಟ್ ಲೇಗೋ ಸಿನಿಮಾನು ಹಾಗೆ ಇದೆ. ಮತ್ತೆ ಸಿನಿಮಾದಲ್ಲಿ ಬಂದಿರೋಂಥ ಸಂಗೀತ, ಸಾಹಿತ್ಯ ಎಲ್ಲ ಚೆನ್ನಾಗಿದೆ. ಕಾಮಿಡಿನೂ ಚೆನ್ನಾಗಿದೆ. ಸಿನಿಮಾ ಚೆನ್ನಾಗಿದೆ. ದಯವಿಟ್ಟು ಬಂದು ಎಲ್ಲರೂ ನೋಡಿ, ತುಂಬಾ ಚೆನ್ನಾಗಿದೆ.
ಮೊದಲನೇ ಪ್ರಯತ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಒಂದ್ಸತಿ ಬಂದು ನೋಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನಮಗಂತೂ ತುಂಬಾ ಇಷ್ಟ ಆಗಿದೆ ಸರ್. ದೇವ್ರು ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ತುಂಬಾ ಕಾಮಿಡಿ ಚೆನ್ನಾಗಿದೆ ಪೂರ್ತಿ.
ಮನೆ ಅನ್ನೋದು ತುಂಬಾ ಚೆನ್ನಾಗಿ ಬಂದೈತೆ. ಸಿನಿಮಾ ತುಂಬಾ ಚೆನ್ನಾಗೈತೆ.
ಮೂವಿ ಸೂಪರ್ ಆಗಿದೆ. ಕಾಮಿಡಿ ಮಿಕ್ಸಪ್ ಇತ್ತು. ಸೂಪರ್ ಇದು ಎಫೆಕ್ಟ್ ಇದೆ. ಎಲ್ಲರೂ ಬಂದು ನೋಡಿ, ಎಂಜಾಯ್ ಮಾಡಿ. Thank you very much.
Sir, ಬನ್ನಿ, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು, ತುಂಬಾ ಭಯ ಆಗ್ತದೆ.
ಚೆನ್ನಾಗಿದೆ.
ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು ಮೂವಿ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದ್ಬಿಟ್ಟು ಮೂವಿನ ನೋಡಿ ಅಂತ.
ಏನ್ ಇಷ್ಟ ಆಯ್ತು?
ಏನ್ ಇಷ್ಟ ಅಂದ್ರೆ ಇದರಲ್ಲಿ ಫುಲ್ ಟ್ವಿಸ್ಟ್ ಇದೆ ಅಲ್ವಾ, ಅದೆಲ್ಲ ತುಂಬಾ ಇಷ್ಟ ಆಯ್ತು. ಎಲ್ರು ದಯವಿಟ್ಟು ಸಿನಿಮಾ ಥಿಯೇಟರ್ಸ್ಗೆ ಬಂದು Seat Edge ಮೂವಿನ ನೋಡಿ ಅಂತ ಕೇಳ್ಕೊತೀನಿ. ಎಲ್ರು ಒಬ್ರು ಸಸ್ಪೆನ್ಸ್ ಅಂದ್ರೆ ಬಂದ್ ನೋಡಿದ್ರೆ ತಾನೇ ಗೊತ್ತಾಗೋದು. Thank you.
ನೋಡಿದ್ರಿ, ಹೇಗೆ ಅನಿಸ್ತು ನಿಮ್ಗೆ?
ಸೂಪರ್ ಆಗಿತ್ತು. ಭಯ ಆಯ್ತು ಎಲ್ಲ ಒಂದ್ ಕಡೆ. ಭಯದ ಜೊತೆ ಈ ಕಡೆ ನಗಿಸ್ತಾನೂ ಇದಾರೆ, ಈ ಕಡೆ ಹೆದರ್ಸ್ತಾನೂ ಇದಾರೆ. ಸೊ ಒಂಥರ ಎಲ್ಲ ಮಿಕ್ಸ್ಡ್ ಇತ್ತು. ಸಖತ್ ಎಲ್ಲ ಫನ್, ಮಜಾ ಮಾಡಿದೀವಿ. ನೀವು ಬನ್ನಿ, ನೀವು ಹೆದರ್ಕೊಳ್ಳಿ, ಜೊತೆಗೆ ಚೆನ್ನಾಗಿ ನಗಿಸ್ತಾರೆ, ನಕ್ಬಿಟ್ಟು.
ನಿಮ್ಗೆ ಯಾವ ಪಾರ್ಟ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನನ್ಗೆ ಓವರ್ ಆಲ್ ಫಸ್ಟ್ ಇಂದಾನು ಎಂಗೇಜಿಂಗ್ ಆಗಿದೆ ಸಿನಿಮಾ. ಫಸ್ಟ್ ಇಂದಾನು ರಘು ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡಿ, ಡೆಫಿನೆಟ್ಲಿ ಸಿನಿಮಾ ಮುಗ್ದಾದ್ಮೇಲೆ ಹೋಗುವಾಗ ನೀವು ಒಂದೇನೋ ಒಂದು ಅದೇನು ಹ್ಯೂಮರಸ್ ಇವರು ಕ್ಯಾರಿ ಮಾಡಿದಾರಲ್ವಾ ಸಿನಿಮಾ ಇನಿಷಿಯಲ್ ಇಂದ, ಅದನ್ನ ನೀವು ತಗೊಂಡು ಹೋಗ್ತೀರಾ ಮನೆಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಭಯ ಆಯ್ತು ಸಿನಿಮಾ ನೋಡ್ತಾ ಇದ್ದೆ?
ನಂಗೂ ಸ್ವಲ್ಪ ಭಯ ಆಯ್ತು. ಅದ್ರ ಜೊತೆಗೆ ಸ್ವಲ್ಪ ಕಾಮಿಡಿ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ನಕ್ಕಿದೀವಿ. ನೋಡಿದ್ರೆ ಗೊತ್ತಾಗುತ್ತೆ, ಚೆನ್ನಾಗಿ ನಕ್ಕೊಂಡು ಸುಸ್ತಾಗಿ ಆಚೆ ಬರ್ತಾ ಇದೀವಿ. ಸೀಟ್ ಎಡ್ಜ್ ಅಲ್ಲಿ ಕೂತಿ ನೋಡುವಂತ ಸಿನಿಮಾ. ಡೆಫಿನೆಟ್ಲಿ ನೀವು ಎಲ್ಲ ನೋಡಿ, ನಿಮ್ಗೂ ಇಷ್ಟ ಆಗುತ್ತೆ. ಫನ್, ಓವರ್ ಆಲ್ ಹಾರರ್ ಇಷ್ಟಪಡೋರು ಡೆಫಿನೆಟ್ಲಿ ಇದು ಇಷ್ಟ ಆಗೇ ಆಗುತ್ತೆ.
Thank you, thank
Thank you.